ಮೂಲಕ ಕನ್ನಡಿಗರ ಮನಸ್ಸನ್ನ ಗೆಲ್ತಾ ಇರುವಂತಹ ನಮ್ಮ ಸಿನಿಮಾದ ಡಿಒಪಿ ಅಭಿಲಾಷ್ ಕಲ್ಲತ್ತಿ ಅವರು ದಯವಿಟ್ಟು ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಸಾಲು ಸಾಲು ಸಿನಿಮಾಗಳಲ್ಲಿ ಬ್ಯುಸಿ ಇದ್ಕೊಂಡು ಪ್ರತಿ ಸಂಗೀತಕ್ಕೂ ಕೂಡ ಶಕ್ತಿಯನ್ನ ನೀಡ್ತಾ ಇರುವಂತಹ, ಅದು ಬಿ ಜಿ ಎಂ ಆಗಿರ್ಬೋದು ಅಥವಾ ಎಲ್ಲ ಹಾಡುಗಳಾಗಿರ್ಬಹುದು, ಓಕೆ, ಮ್ಯೂಸಿಕ್ ಡೈರೆಕ್ಟರ್ ಆಗಿ ಸಿನಿಮಾವನ್ನ ಗೆಲ್ಲಿಸ್ತಿದ್ದಾರೆ ಅನ್ನುವಂತಹ ಭರವಸೆಯನ್ನ ನೀಡ್ತಾ ಇರುವಂತಹ ನಮ್ಮ ಸಿನಿಮಾದ ಸಂಗೀತ ನಿರ್ದೇಶಕ ಚರಣ್ ರಾಜ್ ಅವರು ನಮ್ಮನ್ನ ಜಾಯಿನ್ ಆಗ್ಬೇಕು ಅಂತ ಪ್ರೀತಿಯಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಶಿವರಾಜ್ ಕುಮಾರ್, ಚರಣ್ ರಾಜ್ನ ಬಿಡ.
ಇದು ಒಂದು ಕಮರ್ಷಿಯಲ್ ಆರ್ಟಿಸ್ಟಿಕ್ ಸಿನಿಮಾ, ಹಾಗಾಗಿ ಆರ್ಟ್ ಡೈರೆಕ್ಟರ್ ಇಲ್ಲದೆ ನಮ್ಮ ಸಿನಿಮಾ ಸಂಪೂರ್ಣ ಆಗೋದಕ್ಕೆ ಖಂಡಿತವಾಗಿಯೂ ಸಾಧ್ಯವಿಲ್ಲ. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ವರದರಾಜ್ ಕಾಮತ್. ಪ್ರೀತಿಯ ಸ್ವಾಗತ ಸರ್ ನಿಮ್ಗೆ. ಅದೇ ರೀತಿಯಾಗಿ ನಮ್ಮ ಸಿನಿಮಾದಲ್ಲಿ ಎಲ್ಲಿ ಏನು ಕಟ್ ಮಾಡಬೇಕು, ಎಲ್ಲಿ ಏನು ಎಡಿಟ್ ಮಾಡಿದ್ರೆ ಜನರಿಗೆ ಇನ್ನೂ ಹತ್ರ ಆಗುತ್ತೆ ಅನ್ನೋದನ್ನ ತುಂಬಾ ಸೂಕ್ಷ್ಮವಾಗಿ ಅರ್ತಿರುವಂತಹ ಎಡಿಟರ್ ಸರ್ ಕಟ್ ಮಾಡ್ಕೊಂಡೇ ಬರ್ತಾ ಇದಾರಂತೆ. ನೋಡೋಣ, ಬಂದ್ಮೇಲೆ ಅವರು ಕೂಡ ಜಾಯಿನ್ ಆಗ್ತಾರೆ. ಈಗ ಸಿನಿಮಾಗೆ ಮತ್ತಷ್ಟು ಎಡಿಟರ್ ಸುರೇಶ್ ಸುರೇಶ್ ಆರ್ಮುಗಂ ಅವರು ಸ್ವಲ್ಪ ಹೊತ್ತಿನಲ್ಲಿ ನಮ್ಮನ್ನ ಜಾಯಿನ್ ಆಗ್ತಾರೆ. ಇಡೀ ಸಿನಿಮಾಗೆ ಮತ್ತಷ್ಟು ಶಕ್ತಿಯನ್ನ ತುಂಬೋದಕ್ಕೆ ಸಿನಿಮಾ ಬಗ್ಗೆ ನಮ್ಮ ನಿವೇದಿತ ಅವರು ಯೋಚನೆ ಮಾಡಿದ ದಿನದಿಂದಲೂ ಕೂಡ ಅವರ ಜೊತೆಗೇ ಹೆಜ್ಜೆ ಇಡ್ತಾ ಇರುವಂತಹ ನಮ್ಮೆಲ್ಲರ ಪ್ರೀತಿಯ, ನಮ್ಮ ಹೆಮ್ಮೆಯ ಕರುನಾಡ ಚಕ್ರವರ್ತಿ, ನಮ್ಮ hat-trick hero doctor Shivaraj Kumar ಅವರು ದಯವಿಟ್ಟು ಬರಬೇಕು ಅಂತ ವಿನಂತಿಸ್ತಾ ಇದ್ದೀವಿ.
ರಿಂಕಲ್ಸ್ ಸ್ಕ್ರೀನ್ ಅಲ್ವಾ?
ದಯವಿಟ್ಟು ಬರಬೇಕು, ಶಿವಣ್ಣ ಬರಬೇಕು. ಅವರ ಜೊತೆ ಜೊತೆಗೆ ಅವರಿಗೆ ಶಕ್ತಿ ಮುಂದಿನ ಪ್ರೆಸ್ ಮೀಟ್ ಅಲ್ಲೂ ಕೂಡ ಖಂಡಿತ ಮಾತಾಡ್ಲೇ ಆಡ್ತಾರೆ. ನಮ್ಮೆಲ್ಲರ ಪ್ರೀತಿಯ ನಿರ್ಮಾಪಕಿ ಗೀತಾ ಶಿವರಾಜ್ ಕುಮಾರ್ ಅವರು ಕೂಡ ದಯವಿಟ್ಟು ಬರಬೇಕು. ಗೀತಾ ಮ್ಯಾಮ್ ಪ್ಲೀಸ್ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. It's humble request, please ma'am.
ಅಲ್ಲ ಗುರು, ನಾವು ಫೋಟೋ ತೆಗಿಬೇಕು, ಹೈಟ್ ಮಾಡ್ಕೋ ಆಗಲ್ಲ.
Fire ಫ್ಲೈ ಅಲ್ಲಿ ಮತ್ತಷ್ಟು ಬೆಳಕು ಬಂತು ಈಗ. Warm welcome to you ma'am, warm welcome to you sir. ಮಾಧ್ಯಮದವರಿಗೆ ಬಹಳಷ್ಟು ಪ್ರಶ್ನೆಗಳಿದೆ, ಆದ್ರೆ ಅದಕ್ಕೂ ಮುನ್ನ ಪ್ರತಿಯೊಬ್ಬರನ್ನು ಮಾತನಾಡಿಸುವಂತಹ ಪ್ರಯತ್ನ. ಮೊಟ್ಟ ಮೊದಲನೇದಾಗಿ ನಮ್ಮ ನಿರ್ಮಾಪಕಿಯವರನ್ನೇ ಮಾತನಾಡಿಸಬೇಕು ಅಂತ ಹೇಳಿ, ನಮ್ಮ ಫೈರ್ ಫ್ಲೈ ಸಿನಿಮಾದ ಬಗ್ಗೆ ಕತೆ ಹೇಳಿದಾಗ ಆಗಿರ್ಬೋದು ಅಥವಾ ಒಂದು ಸಿಂಪಲ್ ಬ್ಯಾಂಡೇಜ್ ಎಲ್ಲ ಹಾಕೊಂಡಿದ್ರಿ, ಚೆನ್ನಾಗಿದ್ದೀರಲ್ವಾ?
I'm good madam, thank you. ಎಲ್ಲರಿಗೂ good evening. Thank you so much ನೀವೆಲ್ಲರೂ ಬಂದಿದ್ದಕ್ಕೆ. Thank you so much. First of all, ನನ್ನ ಹೆಸರು ವಂಶಿ ಕೃಷ್ಣ. ಈ ಫಿಲಿಮ್ನ ಡೈರೆಕ್ಟರ್ ಮತ್ತು ಆ್ಯಕ್ಟರ್ ನಾನು.
ಸೆಂಟ್ರ್ ಬನ್ನಿ ವಂಶಿ.
Yes sir.
ಹಾಂ, ಓಕೆ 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 ಓಕೆಣ್ಣ.
ಕ್ಲಿಯರ್ ಇದೀನಲ್ಲ? ಈ ಫಿಲಿಮ್ನ ಡೈರೆಕ್ಟರ್ ಮತ್ತು ಆ್ಯಕ್ಟರ್ ನಾನು.
ಫೈರ್ ಫ್ಲೈ ಎಲ್ಲರ ಲೈಫಲ್ಲೂ ಒಂದು ಪಾಯಿಂಟ್ ಇರುತ್ತೆ ವೇರ್ ಡೆಡ್ ಎಂಡ್ ಅಂದ್ಕೊಂಡ್ಬಿಟ್ಟಿರ್ತೀವಿ.
ಶಿವಣ್ಣನೇ.
ಆ ಪಾಯಿಂಟಲ್ಲಿ ಎಲ್ಲಿಂದನೂ ಒಂದು ಹೋಪ್ ಆಗಲಿ, ಒಂದು ಮೋಟಿವೇಶನ್ ಆಗಲಿ ವೆಯ್ಟ್ ಮಾಡ್ತಿರ್ತೀವಿ ನಾವು. ಆ ಟೈಮಲ್ಲಿ ಹೋಪ್ ಅನ್ನೋ ಒಂದು ಬೆಳಕು ಎಲ್ಲಿಂದನೂ ಬರಲ್ಲ, ನಮ್ಮಿಂದನೇ ಬರಬೇಕು ಅನ್ನೋದೇ ಫೈರ್ ಫ್ಲೈ. ಅದಕ್ಕೆ ಫೈರ್ ಫ್ಲೈ ಅಂತ ಟೈಟಲ್ ಇಟ್ಟಿದ್ದೀವಿ. ಆ್ಯಂಡ್ ಫಸ್ಟ್ ಆಫ್ ಆಲ್ ನಾನು thanks ಹೇಳಬೇಕಾಗಿರೋದು ನಿವೇದಿತಾ ಮೇಡಮ್ ಅವ್ರಿಗೆ, because ಇದಕ್ಕೂ ಮುಂಚೆ ಒಂದು ಎರಡು ಮೂರು ಕತೆ ಡಿಸ್ಕಷನ್ ಆಗಿತ್ತು, ಎಲ್ಲ ರಿಜೆಕ್ಟ್ ಮಾಡಿಬಿಟ್ರು straight away, on face reject ಮಾಡಿಬಿಡ್ತಾರೆ ಮೇಡಮು. ಬಟ್ ಈ ಕತೆ ಒಪ್ಕೊಂಡಿದ್ದಕ್ಕೆ I am very happy, because ನನ್ನಲ್ಲಿ ಒಂದಷ್ಟು ಇಂಪ್ರೂವ್ಮೆಂಟ್ಸ್ ಆಯಿತು. ಸೊ ಫೈನಲಿ ಒಂದು technically very strong and simple film ಒಂದಿಗೆ ಬರ್ತಿದ್ದೀವಿ ಇದೇ ದೀಪಾವಳಿಗೆ. ಪ್ಲೀಸ್ ನೋಡಿ, ಎಂಜಾಯ್ ಮಾಡಿ. ಆ್ಯಂಡ್ ನಾನು ಮೇಜರ್ಲಿ thanks ಹೇಳಬೇಕಾಗಿದ್ದು ಚರಣ್ ಸರ್ಗೆ, because ತುಂಬ ಬ್ಯುಸಿಯೆಸ್ಟ್ ಟೆಕ್ನಿಷಿಯನ್ ನಮ್ಮ ಇಂಡಸ್ಟ್ರಿಯಲ್ಲಿ ರೈಟ್ ನಾವು. ಅವರು ನಮಗೆ ಡೇಟ್ ಕೊಟ್ಟು ಆ್ಯಂಡ್ ನಮ್ಮ ಫಿಲ್ಮ್ ಒಪ್ಕೊಂಡಾಗ I was very happy. ಹಾಗೆ ಅಭಿಲಾಷ್ ಸರ್ ನಂಗೆ ಮುಂಚೆಯಿಂದ ಬರ್ತಾ ಇದ್ರು ಪೆಂಟಗಾನಿಂದ, ಆ್ಯಂಡ್ ವೆರಿ ಹ್ಯಾಪಿ ಅವ್ರ ಜೊತೆ ವರ್ಕ್ ಮಾಡಿದ್ದಕ್ಕೆ. And thank you so much sir, Abhi sir. And Varadanna very sweet, ಅವರೇ ನಮ್ಮ ಸೆಟ್ಟಲ್ಲಿ ವೆರಿ ಯಂಗೆಸ್ಟ್ ಫೆಲೋ ಇರೋದು. Thank you so much Varadanna. ಫಿಲಿಮಲ್ಲಿ ನಾವು ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಸೆಟ್ಸೇ ಹಾಕಿದ್ದೀವಿ. ಆ್ಯಂಡ್ ಪ್ರತಿಯೊಂದಕ್ಕೂ ತುಂಬ ಡೀಟೇಲಿಂಗಿಂದ ಹಿಡಿದು ಶಾರ್ಪ್ ಪ್ರಿಸಿಷನ್ವರೆಗೂ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ವರ್ಧಣ್ಣ. Thank you Varadanna. And more over ಇಷ್ಟು ಜನ ಹೊಸಬ, ಹಂಗೆ ನೋಡಿದ್ರೆ ಇಡೀ ಸಿನಿಮಾದಲ್ಲಿ ನಾನು ಒಬ್ಬನೇ ಹೊಸಬ ಇರೋದು. ಆದರೆ ಯಾವತ್ತೂ ನನಗೆ ಹೊಸಬ ಅನ್ನೋ ಥರ ಫೀಲ್ ಮಾಡಿಸೇ ಇರಲಿಲ್ಲ. ಆ್ಯಂಡ್ ಇಷ್ಟು ಜನ ಸಿಕ್ಕಿದ್ದು ಒಂದೇ ಒಂದು ರೀಸನಿಂದ, ಶ್ರೀಮುತ್ತು ಸಿನಿ ಸರ್ವಿಸಸ್. ನಾನು ಯಾರೋ ಬೇರೆಯವ್ರನ್ನ ಇಟ್ಕೊಂಡು ಪ್ರೊಡ್ಯೂಸರ್ ಇನ್ವೆಸ್ಟರ್ ಇಟ್ಕೊಂಡು ಹೋಗಿದ್ರೆ ಮೋಸ್ಟ್ಲಿ ಇವರು ಡೇಟ್ಸ್ ಕೂಡ ಸಿಗ್ತಿರ್ಲಿಲ್ಲ ನನಗೆ. Thank you so much madam, thank you. And Srimuthu cine services ಬಗ್ಗೆ ಮಾತಾಡಬೇಕು. ತುಂಬ ವರ್ಷಗಳಿಂದ ಸಿನಿಮಾ ಸರ್ವಿಸ್ ಮಾಡ್ತಾನೆ ಬಂದಿದ್ದಾರೆ. ಆ್ಯಂಡ್ ಫಸ್ಟ್ ಟೈಮ್ ಒಂದು ಪ್ರೊಡಕ್ಷನ್ ಇಳ್ದಿದ್ದಾರೆ. ಆ್ಯಂಡ್ ಆ ಯೂನಿಟಲ್ಲಿರೋರು ಆಲ್ಮೋಸ್ಟ್ ಎಲ್ಲ ಫಿಫ್ಟಿ ಪ್ಲಸ್ ಪೀಪಲ್. ಸ್ಟಿಲ್ ಅವರಲ್ಲಿ ಆ ಪ್ಯಾಷನೇಟ್ ಕೆಲಸ ಮಾಡೋದಕ್ಕೆ ತುಂಬ ಡೆಡಿಕೇಟೆಡ್ ಆಗಿ ವರ್ಕ್ ಮಾಡ್ತಾರೆ. Single call sheet, double call sheet, ರಾತ್ರಿ ಎರಡು ನಾಲ್ಕು ಗಂಟೆವರೆಗೂ ಮಾಡಿದ್ರು ಕೂಡ ತುಂಬ ಇಂಟ್ರೆಸ್ಟ್ ಕೊಟ್ಟು ಪೇಷನ್ಸಿಂದ ಕ್ಲೀನಾಗಿ ಮಾಡಿಕೊಡ್ತಾರೆ. ಆ್ಯಂಡ್ ಅವ್ರು ಯಾವತ್ತೂ ನನಗೆ ಹೊಸಬ ಅನ್ನೋ ಥರ ಟ್ರೀಟ್ ಮಾಡೇ ಇಲ್ಲ. And I am very blessed for that. And thank you so much S M C ಎಸ್ಗೆ. ಆ್ಯಂಡ್ ಸ್ಟಾರ್ಟಿಂಗ್ ರಿಲೀಸ್ ಆದಾಗ ತುಂಬ ಜನ ಹೇಳಿದ್ರು, you are very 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 lucky man, ಈ ಥರ ಪ್ರೊಡಕ್ಷನ್ ಹೌಸು ಹೊಸಬನ್ಗೆ ಲಾಂಚ್ ಮಾಡೋದಾಗಲಿ, ಅದರಲ್ಲಿ ನೀನೇ ಡೈರೆಕ್ಟರ್ ನೀನೇ ಆ್ಯಕ್ಟರ್ ಅಂತ ಹೇಳೋದಕ್ಕೆ ತುಂಬ ಜನ ಹೇಳ್ತಾರೆ. ಬಟ್ ನನ್ನ ಪ್ರಕಾರ ಲಕ್ಗೆ ಬೇರೆ ಡೆಫಿನೇಷನ್ ಇದೆ. When opportunity meets preparation, that's luck for me. And yes, I am very lucky. So thank you. ತುಂಬ ಚೆನ್ನಾಗಿ ಬರ್ತಿದೆ ಫಿಲಿಮು. ಆ್ಯಂಡ್ ಇನ್ನೊಂದು ಟೆನ್ ಡೇಸ್ ಶೂಟಿಂಗ್ ಇದೆ. ಮುಗಿದ ಮೇಲೆ ಇದೇ ದೀಪಾವಳಿಗೆ ಈ ದೀಪಾವಳಿನ ಫೈರ್ ಫ್ಲೈ ಒಂದಿಗೆ ಆಚರಿಸಿ ಅಂತ ಹೇಳುತ್ತಾ, thank you.